ಹಲೋ, ಯಾರು ಮಾತಾಡ್ದು? ಆ ಸರಿ ಸರಿ, ಈಗ ಬರ್ತೇನೆ ಆಯ್ತಾ? ಬರ್ತೇನೆ. ಫೋನ್ ಮಾ ಫೋನ್ ಮಾಡಿದ್ರು. ಆಯ್ತು, ಈಗ ಬರ್ತೇನೆ ಈಗ. ಓಕೆ ನೋಡು, ಈಗ ಹೋಗ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತೊಂದು ವಿಡಿಯೋ ಮಾಡ್ತಾ ಇದ್ದೇನೆ. ಏನು ಸ್ಪೆಷಲ್ ಅಂದ್ರೆ, ಒಂದು ವ್ಯಕ್ತಿಯ ಬಳಿ ಹೋಗ್ತಾ ಇದ್ದೇನೆ. ನೋಡುವ, ಅವರ ಮನೆಗೆ ಹೋಗ್ತಾ ಇದ್ದೇನೆ. ಅವರಿಗೆ ಏನೋ ಒಂದು ವಸ್ತು ಬೇಕಂತೆ. ಬನ್ನಿ ಸ್ನೇಹಿತರೆ. ಹೇಳಿ, ಇವತ್ತು ನಾನೊಂದು ವ್ಯಕ್ತಿಗೆ ಮೀಟ್ ಆಗ್ತಿದ್ದೇನೆ ಅಂತ ಹೇಳಿದೆ. ಅದು ಯಾಕೆಂದ್ರೆ ಇವರು ಸುರೇಶ್ ಅಂತ ಇವರ ಹೆಸರು. ಇವರು ನನಗೆ ಕರೆ ಮಾಡಿದ್ರು, ಯಾಕೆ ಅಂತ ಕೇಳು. ಸುರೇಶ್ ಅವರೇ, ಇವತ್ತು ನನಗೆ ಕಾಲ್ ಮಾಡಿದ್ರಲ್ಲ, ಯಾಕೆ?
ನಾನು ಕರೆ ಮಾಡಿದ ಉದ್ದೇಶ, ನಿಮ್ಮ ಯೂಟ್ಯೂಬಲ್ಲಿ ತುಂಬ ಇದನ್ನು ನೋಡ್ತಾ ಇದ್ದೀನಿ, ಅದು ನನಗೆ ತುಂಬ ಖುಷಿಯಾಗಿದೆ.
ಹ್ಮ್
ಅದಕ್ಕೋಸ್ಕರ ನಾನು ನಿಮಗೆ ಕರೆ ಮಾಡಿ ಬಂದು ಬರಲಿಕ್ಕೆ ಹೇಳಿದ್ದು.
ಹಾಂ
ಯಾಕಂತ ಹೇಳಿದ್ರೆ ಅದೊಂದು ಗಾಡಿಯೊಂದು ನೋಡಿ ಖುಷಿಯಾಗಿ ನನಗೆ ಬೇಕು ಅಂತ ಹೇಳಿ ನನಗೆ ಮನೆಯಲ್ಲಿ ಚೊ ಇದರಲ್ಲಿ ಶೋಕೇಸಲ್ಲಿ ಇಡಲಿಕ್ಕೆ ಕೊಡಬೇಕಾಗಿ ನಿಮ್ಮ ಹತ್ರ ಕೇಳಿಕೊಳ್ತಿದ್ದೇನೆ.
ಹಾಂ ಓಕೆ ಸರ್, ಓಕೆ. ನೋಡಿ, ನಾನು ಮಾಡಿದ ಒಂದು ವಿಡಿಯೋ, ರೋಲ್ಸ್ ಕಾರಿನ ಒಂದು ವಿಡಿಯೋ, ಅದು ಅವರಿಗೆ ಇಷ್ಟ ಆಗಿ ಅವ್ರಿಗೆ ಬೇಕು ಅಂತ ಅವ್ರು ನನಗೆ ಕರೆ ಮಾಡಿದರು. ಹಾಗೆ ಅದನ್ನು ನಾನು ಇದರ ರೇಟ್ ಅಂತಲ್ಲ, ಅರ್ಧ ರೇಟಲ್ಲಿ ಅವರಿಗೆ ನಾನು ಇವರಿಗೆ ಕೊಡ್ತಾ ಇದ್ದೇನೆ. ಸುರೇಶ್ ಅವರೇ, ತಗೊಳ್ಳಿ. ಹಾಂ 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 ಹೌದಾ, ಖುಷಿ ಆಗ್ತಾ?
ಅದನ್ನು ನನ್ನ ಮಗ ಕೂಡ ನೋಡಿ ತುಂಬ ಖುಷಿ ಪಟ್ಟಿದ್ದಾನೆ.
ವಿಡಿಯೋ ನೋಡಿದ್ದೀರಾ? ನೋಡಿದ್ದೀರಾ? ಚೆನ್ನಾಗಿತ್ತಾ? ಓಕೆ, ನೋಡಿ, ಹೀಗೆಲ್ಲ ಸಪೋರ್ಟ್ ಮಾಡಿ. ನೋಡಿ, ಕೊಡ್ತಾ ಇದ್ದೇನೆ. Thank you.
Thank you, thank you ನೋಡು.
Okay, ಆಯ್ತು ಸುರೇಶ್ ಅವರೇ, ಬರ್ತೇವೆ ನಾನು.
ಹಾಂ,
ಇನ್ನು ಸಿಗೋಣ.
ಆಯ್ತು, ಮಾಡ್ತಾ ಇದ್ದೇನೆ.
ಹೀಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಪರಿಚಯದವರಿಗೆಲ್ಲ ಹೇಳಿ.
ಇನ್ನು ಮುಂದೆ ಕೂಡ ಏನಾದರೂ ವಿಶೇಷ ಇದ್ದರೆ ನನಗೆ ತಿಳಿಸಿ, ನಾನು ಅದಕ್ಕೆ ಸಪೋರ್ಟ್ ಮಾಡ್ತೇನೆ. ಮತ್ತು ನನ್ನ ಮಗನಿಗೆ ಕೂಡ ತುಂಬ ಖುಷಿಯಾಗಿದೆ.
ಓಕೆ, ಹಾಂ ಓಕೆ
ಮೊನ್ನೆಯಿಂದ ನನಗೆ ಹೇಳ್ತಿದ್ದಾನೆ, ಮಾವನ ಕರೆಸಿ ಕರೆಸಿ ನನಗೆ ಅಂತ ಗಾಡಿ ಬೇಕು ಅಂತ ಹೇಳಿ.
ಹಾಂ
ಅದಕ್ಕೆ ನನಗೆ ನಿಮಗೆ ಕಾಲ್ ಕಟ್ಟಿದ ವಿಷಯ ತಿಳಿಸಿದ್ದು.
ಓಕೆ ಕೂಡ
ನಾನು
ಸ್ನೇಹಿತರೆ, ಸ್ನೇಹಿತರೆ, ಈಗ ನೋಡಿದ್ರಲ್ಲ ವಿಡಿಯೋ ಎಲ್ಲ. ನೋಡಿ, ನನ್ನ ರೋಲ್ಸ್ ರಾಯಲ್ಸ್ ಕಾರ್ನ ಒಂದು ವಿಡಿಯೋ ಖುಷಿಯಾಗಿ ಅವರು ನನ್ನ ಹತ್ರ ಆ ಕಾರನ್ನು ಪರ್ಚೇಸ್ ಮಾಡಿದರು. ಅಂದರೆ ಆ ಕಾರು ಈಗ ನಮಗೆ ಆ ರೇಟನ್ನು ನಾನು ಇದರಲ್ಲಿ ವಿಡಿಯೋಲಿ ತೋರಿಸಲ್ಲ. ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿದರೆ ನಾನು ಅದನ್ನು ಆಫ್ ರೇಟಿಗೆ ನಾನು ಅಂಥ ಅಂಥ ವೀಡಿಯೋಗಳನ್ನು ಯೂಸ್ ಮಾಡಿದಂಥ ಕಾರ್ಗಳನ್ನೆಲ್ಲ ನಿಮಗೆ ಸೇಲ್ ಮಾಡ್ತಾ ಇದ್ದೇನೆ. ಬೇಕಾದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ K C boy toys T V YouTube ಚಾನಲ್ನ ಡಿಸ್ಕ್ರಿಷನ್ನಲ್ಲಿ ನನ್ನ ನಂಬರ್ ಕೊಟ್ಟಿರ್ತೇನೆ, ಬೇಕಾದರೆ ವಿಚಾರಿಸಿ. ಹಾಗೆಯೇ ಸಪೋರ್ಟ್ ಬೇಕು, ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ವಿಡಿಯೋ ನೋಡಿ, ಶೇರ್ ಮಾಡಿ. ಕರ್ನಾಟಕದಲ್ಲಿ ಟಾಯ್ಸ್ ಟಿ ವಿ ಕನ್ನಡದಲ್ಲಿ ವಿವರಿಸ್ತಾ ಇದ್ದೇನೆ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮಗೆ ಕೂಡ ಇಂಥ ವಾಹನಗಳು ಶೋಕೇಸಲ್ಲಿ ಇಡೋಕ್ಕೆ ಮತ್ತು ಮಕ್ಕಳಿಗೆ ಆಟ ಆಡಲಿಕ್ಕೆ ಏನು ಬೇಕು, ರಿಮೋಟ್ ಕಾರುಗಳು ಇದೆ, ಆರ್ ಸಿ ಕಾರುಗಳಿವೆ. ನಿಮಗೆ ಕಡಿಮೆ ದರದಲ್ಲಿ ನಾನು ಕೊಡಿಸ್ತೇನೆ, ಬೇಕಾದರೆ ಸಂಪರ್ಕಿಸಿ. ಓಕೆ, ಧನ್ಯವಾದಗಳು.